ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ಬಂಧುಗಳೇ, ಬಹಳ ಸಂತೋಷದ ಆನಂದದ ಸಂಗತಿ, ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಮಾನವ ಸರಪಳಿಯ ಮೂಲಕ ಆಚರಿಸ್ತಾ ಇರೋದು ಬಹಳ ಖುಷಿ ವಿಷಯ, ಹೆಮ್ಮೆಯ ವಿಷಯ. ಅದನ್ನ ಮೊಟ್ಟ ಮೊದಲು ವಿಶ್ವದಲ್ಲಿನೇ ಮೊಟ್ಟ ಮೊದಲು ಪ್ರಜಾಪ್ರಭುತ್ವ ಕೊಟ್ಟಿರುವಂತಹ ನೆಲ ಬಸವ ಕಲ್ಯಾಣ, ಅದು ಅನುಭವ ಮಂಟಪ. ಆ ಅನುಭವ ಮಂಟಪದಿಂದ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಅದು ಮಾನವ ಸರಪಳಿಯ ಮೂಲಕ ಅಲ್ಲಿಂದ ಆರಂಭಿಸ್ತಾ ಇರುವುದು ನಮಗೆ ಆನಂದ ತಂದಿದೆ, ಖುಷಿ ತಂದಿದೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾಕೆಂದ್ರೆ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವವೇ ಎಲ್ಲಕ್ಕಿಂತ ದೊಡ್ಡ ಒಂದು ಸಂಪತ್ತು. ಪ್ರಜಾಪ್ರಭುತ್ವವನ್ನ ಮೊಟ್ಟ ಮೊದಲು ಒಂದು ಸಮಾನತೆಯ ತತ್ವವನ್ನ ತಂದವರು ಬುದ್ಧ. ಆ ನಂತರ ಅದನ್ನ ಪ್ರಜಾಪ್ರಭುತ್ವವನ್ನ ಅನುಭವ ಮಂಟಪ ಮೂಲಕ ಏಳ್ನೂರ ಎಪ್ಪತ್ತು ಅಮರಗಣಗಳನ್ನು ಸೇರಿಸಿ ಜಾತಿ ಮತ ಪಂಥವಿಲ್ಲದೆ ಎಲ್ಲರನ್ನ ಸಮದೃಷ್ಟಿಯಿಂದ ಪ್ರಾಯೋಗಿಕವಾಗಿ ಪ್ರತ್ಯಕ್ಷವಾಗಿ ಆಚರಿಸಿ ತೋರಿಸಿರುವಂತಹ ಶ್ರೇಯಸ್ಸು ಅದು ಅನುಭವ ಮಂಟಪಕ್ಕೆ ಸಲ್ತದೆ, ವಿಶ್ವಗುರು ಬಸವಣ್ಣನವರಿಗೆ ಸಲ್ತದೆ. ನಂತರ ಪ್ರಜಾಪ್ರಭುತ್ವವನ್ನ ಕಾನೂನಿನ ಮೂಲಕ ಅದನ್ನ ಸಂವಿಧಾನವನ್ನ ರಚಿಸಿ ಅದು ಅಂಬೇಡ್ಕರ್ಗೆ ಸಲ್ತದೆ. ಇಂಥ ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳು, ದೊಡ್ಡವರು, ಸಾರ್ವಜನಿಕರು, ಹಿರಿಯರು, ಕಿರಿಯರು ಎಲ್ಲರೂ ಭಾಗವಹಿಸಬೇಕು ಅಂತ ನಾನು ಕಳಕಳಿಯಿಂದ ತಮ್ಮೆಲ್ಲರಿಗೆ ಕೇಳಿಕೊಳ್ತಾ ಇದ್ದೀನಿ. ಇದೇ ಇದೇ ತಿಂಗಳ ಹದಿನೈದು, ಇದೇ ಸೆಪ್ಟೆಂಬರ್ ಹದಿನೈದರಂದು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನನಗೆ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.